Thank you Samuel, thank you. Thank you Samuel, thank you. Thank you. ನೋಡಿಲ್ಲ ಕಣಪ್ಪ ಅದು, ನಾನು ನೋಡ್ಕೊಂಡು ಏನು ಮಾಡಲಿ? Thank you, thank you so much, thank you. Thank you, thank you. Thank you so much, thank you. ಬಾ ನೀನು ಎಂಡ್ ಮಾಡೋಕ್ಕೆ ಬರ್ತೀನಿ ನೀನು ಬಾಯಿ ನೀನು ಗೂದು ಬಿಡ್ತೀನಿ ಈಗ ಬಾಯಿಲಿ, ನಿನ್ನೆ ಓಡಿಸ್ತೀನಿ ಈಗ ಬಾ ನಿನ್ನ. ಲೈಕ್ ಡನ್ 3 ಅಂತ, thank you. 3 ಅಲ್ಲಿ ಸೆಕೆಂಡ್ ಇದೆ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡು. ಊಟ ಆಯ್ತಾ ಅಂತ, ಊಟ ಆಯಿತು. ಕೃಷ್ಣಣ್ಣ, ಒಂದು ವಿಡಿಯೋಗೆ 3 ಕಮೆಂಟ್ ಹಾಕ್ಬೇಕಂತೆ ನೋಡು, ಅವಾಗ ವೈರಲ್ ಆಗತ್ತಂತೆ ವಿಡಿಯೋ. ಸ್ಯಾಮಲ್, ನನ್ನ ಎಲ್ಲ ವಿಡಿಯೋಗೂ 3 3 ಕಮೆಂಟ್ ಹಾಕಿ ಬಾ, ಓಕೆನಾ? HB Nayak, thank you so much brother, welcome, thank you so much. ನಮ್ಮ ಲೈವಿಗೆ ಬಂದಿದ್ದಕ್ಕೆ ತುಂಬ ಹೃದಯದ ಧನ್ಯವಾದ. ಹೇಗಿದ್ದೀರಾ? Thank you so much HB brother. Krishnanna ಮಾಡಲ್ಲ, ನಾನು ನಿನ್ನ ವಿಡಿಯೋ ಕಮೆಂಟ್ ಮಾಡಬೇಕಾ? ಮಾಡಲ್ಲ ನೋಡು, ನಿನ್ನ ವಿಡಿಯೋ ಕಮೆಂಟ್ ಮಾಡಲ್ಲ, ನೋಡ್ತಾ ಇರು. ಬರೀ ಶಾರ್ಟ್ ವಿಡಿಯೋ ನೋಡ್ತೀಯಾ ಕಳ್ಳ ನೀನು, ಭಾರಿ ಜೋರಿದ್ದೆ. ಸರಿ ಅಮ್ಮ, ಒಂದೊಂದು ವಿಡಿಯೋಗೆ 3 3 ಕಮೆಂಟ್ ಹಾಕಿ. ಓಕೆ, ಹಾಕಿ ಹಾಕ್ ಬಾ, ಆರಾಮಾಗಿ ಒಂದೊಂದು ಕಮೆಂಟ್ ಹಾಕೊಂತ ಬಾ. Thank you, thank you, thank you Samuel, thank you, thank you Samuel, thank you so much ಲೈವಿಗೆ like ಕೊಟ್ಟಿದ್ದಕ್ಕೆ. ತಂಗಿ, ಒಂದು ವಿಡಿಯೋಗೆ 3 ಕಮೆಂಟ್ ಮಾಡಬೇಕಾ, ವೈರಲ್ ಆಗತ್ತಾ? ಹೌದೌದು Hi Jyothi, welcome Jyothi. Jyothi, ಒಂದೊಂದು ವಿಡಿಯೋ 3 ಕಮೆಂಟ್ ಹಾಕು ಜ್ಯೋತಿ, ಪ್ಲೀಸ್. Thank you. ನೋಡ್ದಾಗೆಲ್ಲ 3 ಕಮೆಂಟ್ ಹಾಕು Jyothi. Sameera kitchen welcome, thank you Jyothi. ಊಟ ಆಯ್ತಾ? ಏನು ಊಟ ಮಾಡಿದೆ? ಆರಾಮಿದ್ದ? ಹೇಗಿದೆ Jyothi? Thank you Sameera kitchen, welcome, thank you so much. ನಮ್ಮ ಲೈವಿಗೆ ಬಂದಿದ್ದಕ್ಕೆ ತುಂಬ ಹೃದಯದ ಧನ್ಯವಾದ. ಸಮೀರಾ ಕಿಚನ್ ಹೇಗಿದ್ದೀರಾ? ಲೈವಿಗೊಂದು ಲೈಕ್ ಕೊಡಿ. Krishnanna thank you. Sameera like done ಅಂತಿದ್ದಾರೆ. Thank you Krishnanna. Thank you Samel, super support, thank you. ಆರಾಮ್ ಆರಾಮ್ ಜ್ಯೋತಿ, ನಾನು ಆರಾಮ್, ನೀನು ಆರಾಮಿದ್ಯಾ? Thank you Jyothi, thank you. Sister ನಿಮ್ಮ ಲೈವಿಗೆ ಬನ್ನಿ ಸಿಸ್ಟರ್, ನೀವು ಬರೋದೇ ಇಲ್ಲ ಸಿಸ್ಟರ್. ಸಿಸ್ಟರ್ ನೀವು ನನಗೆ ಬ್ಲೂ ಕೊಟ್ಟರೆ ತಾನೇ ನನಗೆ ಬರೋಕ್ಕಾಗೋದು, ಬ್ಲೂನೇ ಕೊಟ್ಟಿಲ್ಲ. ನಿಮ್ಮ ಲೈವ್ ನೋಡಿದೆ ನಾನು, ಬ್ಲೂನೇ ಕೊಟ್ಟಿಲ್ಲ. ಓ ಓಕೆ ಅಂತಿದ್ದಾರೆ. ವೈರಲ್ ಆಗತ್ತಂತೆ ವಿಡಿಯೋ. ಅವಾಗಲೇ ವಿಡಿಯೋ ನೋಡಿ ಹಾಕುವೆ, ಓಕೆ ಹೋಗಿ ನೋಡುವೆ. ಇವಾಗಲೇ ವಿಡಿಯೋ ನೋಡಿ ಹಾಕುವೆ, ಓಕೆ ಹೋಗಿ ನೋಡುವೆ, ಓಕೆ ಓಕೆ. ಆರಾಮಿದ್ದೆ ನೀನು? ನಾನು ಆರಾಮ. ಯಾಕೆ ಸಿಸ್ 3 ಕಮೆಂಟು ಹಾಕೋಡುದು? ವೈರಲ್ ಆಗತ್ತಂತೆ. ಒಂದು ವಿಡಿಯೋಗೆ ಒಂದು 3 ಕಮೆಂಟ್ ಡಿಫ್ರೆಂಟ್ ಕಮೆಂಟ್ ಹಾಕಿದ್ರೆ ವೈರಲ್ ಆಗತ್ತಂತೆ. ಏನು ಹೇಳ್ತಾ ಇದ್ದಾರೆ ನೋಡ್ಬೇಕೀಗ. ನಮ್ಮ ಲಚ್ಚು ಬ್ರದರ್ ಹೇಳಿದ್ರಂತೆ. Thank you, thank you so much, super support, thank you, thank you, thank you, thank you. ಏನು ಸಮಾಚಾರ ಜ್ಯೋತಿ? ಊಟ ಆಯ್ತಾ? ಏನು ಊಟ ಮಾಡಿದೆ ಜ್ಯೋತಿ? ಸಿಸ್ಟರ್ ನನ್ನ ವಿಡಿಯೋಗೂ ಕಮೆಂಟ್ ಹಾಕಿ ಸಿಸ್, ಬ್ಲೂ ಕೊಡ್ತೀನಿ. ಸಿಸ್ಟರ್ ನಾನು ಕೊಟ್ಟಿದ್ದೀನಿ ನಿಮ್ಮ ವಿಡಿಯೋ ಕಮೆಂಟ್ ಇದೆ. ಆ್ಯಕ್ಚುಲಿ ಶೋ ಆಗ್ತಾ ಇಲ್ವೋ ಏನೋ ಗೊತ್ತಿಲ್ಲ ಕಮೆಂಟು. ಏನು ಮಾಡ್ತಿದ್ದೆ ಊಟಕ್ಕೆ? ಊಟಕ್ಕೆ ತರಕಾರಿ ಜ್ಯೋತಿ. ಏನು ಮಾಡೋದು, ತರಕಾರಿ ಇರೋದೇ ಅಲ್ವಾ ನಮ್ಮದು ಮಾಮೂಲಿ. Thank you. ಊಟ ಆಗಿಲ್ಲ, ಮಾಡಬೇಕು ಇವಾಗ ವೆಜ್. ಹೌದಾ? Okay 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 okay. Thank you so much. Welcome to my live channel. ನಮ್ಮ ಲೈವಿಗೆ ಬಂದಿದ್ದಕ್ಕೆ ಶುಭ ಧನ್ಯವಾದ. ಲೈವಿಗೊಂದು ಲೈಕ್ ಕೊಡಿ, ಹಾಗೆ ಸಪೋರ್ಟ್ ಮಾಡಿ. ಸಿಸ್ಟರ್ ಒಬ್ಬರು 3 ಕಮೆಂಟ್ ಹಾಕ್ಬೇಕಾ ಸಿಸ್? ಹೌದೌದು, ಸೂಪರ್ ಅಂತ Sameera sister, thank you sister. Sameera sister, ನಾನು ಕಮೆಂಟ್ಗೆ ಒಂದು ಕಮೆಂಟ್ ಹಾಕಿ ಮತ್ತೆ ಇವತ್ತು ರೀಸೆಂಟ್ ಶಾರ್ಟ್ಸ್ ವಿಡಿಯೋಗೆ ಹಾಕ್ತೀನಿ, ಓಕೆನಾ ಸಮೀರ ಸಿಸ್ಟರ್? ಶಾರ್ಟ್ಸ್ ವಿಡಿಯೋಗೆ ಹಾಕ್ತೀನಿ, ಅಲ್ಲಿ ನಾನು ನೋಡ್ಬಿಟ್ಟು ನನಗೆ ಕಮೆಂಟ್ ಹಾಕಿ. ಯಾಕಂದರೆ ನಂದು ಕಮೆಂಟ್ ಹೈಡ್ ಆಗುತ್ತೆ ಅನ್ನೋ ಗೊತ್ತಾಗ್ತಾ ಇಲ್ಲ. ಯಾಕೆ ಸಿಸ್ ಮೆಸೇಜ್ ಶೋ ಆಗ್ತಿಲ್ಲ? ಹ್ಞೂ, ನಾನು ತುಂಬ ಜನಕ್ಕೆ ಹಾಗೆ ಆಗ್ತಿದೆ, ಏನಾಗಿದೆ ಗೊತ್ತಾಗ್ತಾ ಇಲ್ಲ, ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ. ನೋಡ್ತೀನಿ ಇವತ್ತು ಮತ್ತೆ ಒಂದು ಕಮೆಂಟ್ ಹಾಕಿರಿ, ನಾನು ರಿಟರ್ನ್ ಮಾಡ್ತೇನೆ, ಓಕೆನಾ? Thank you, thank you Sameera sister, thank you, thank you, thank you Sameera sister, thank you, thank you so much, thank you, thank you, ಧನ್ಯವಾದ, ಧನ್ಯವಾದ, ಧನ್ಯವಾದ. ಹಾಂ, ನಾನು ಹಾಕ್ತೀನಿ. ನನ್ನ ವಿಡಿಯೋ ಯಾರು ಹಾಕ್ತಾರೋ ನಾನು ಖಂಡಿತವಾಗ್ಲೂ ಹಾಕ್ತೀನಿ. ನನ್ನ ವಿಡಿಯೋ ಯಾರು ನೋಡಿ ಕಮೆಂಟ್ ಹಾಕ್ತಾರೋ ಖಂಡಿತವಾಗ್ಲೂ ಹಾಕ್ತೀನಿ, ಓಕೆನಾ? ಲೈಕ್ ಅಂತಿದ್ರೆ thank you, thank you so much, thank you.
Thank you so much, thank you, thank you, ಧನ್ಯವಾದ. Thank you Sameera, thank you. Like ಅಂತಿದ್ದಾರೆ, thank you. ಎಲ್ಲರೂ 3 PMಗೆ ಲೈವ್ಗೆ ಬನ್ನಿ, ಸಪೋರ್ಟ್ ಮಾಡಿ. ನೋಡಿ, ಸಮೀರಾ ಸಿಸ್ಟರ್ದು 3 ಗಂಟೆಗೆ ಲೈವ್ ಇದೆ ಅಂತೆ, ಬಂದು ಎಲ್ಲರೂ ಸಪೋರ್ಟ್ ಮಾಡಿ, ಸಪೋರ್ಟ್ ತಗೊಳ್ಳಿ ಆಯಿತಾ. Thank you, thank you so much, thank you so much, thank you so much. ವಿಡಿಯೋಗೆ ಕಮೆಂಟ್ ಹಾಕಿ ಬ್ಲೂ ಕೊಡ್ತೀನಿ ಸಿಸ್. ಓಕೆ, ನನಗೊಂದು ಕಮೆಂಟ್ ಹಾಕಿರಿ, ನನ್ನ ವಿಡಿಯೋ ನೋಡಿ ಒಂದು ಕಮೆಂಟ್ ಹಾಕಿ, ನಾನು ರಿಟರ್ನ್ ಮಾಡ್ತೇನೆ, ಓಕೆನಾ? Thank you Sameera sister, thank you, thank you so much, super support, thank you. Okay ಅಂತಿದ್ದಾರೆ, okay okay. Thank you Sameera sister, thank you. Thank you Sameera sister, thank you so much. Thank you. Thank you Sameera sister, thank you so much. Thank you. ಇವು ನೆಟ್ವರ್ಕೇ ಪ್ರಾಬ್ಲಮ್ ಆಗ್ತಾ ಇದೆ ಸಿಸ್ಟರ್. ನಾಳೆ ಬನ್ನಿ ಸಿಸ್. ಬರ್ತೀನಿ ಬರ್ತೀನಿ, ನಾಳೆ ಬರ್ತೀನಿ. 3 ಗಂಟೆಗಾ? ಎಷ್ಟು ಗಂಟೆಗೆ? ಹಲೋ ರೇಣುಕಾಂಬ ಸಿಸ್ಟರ್, ಬನ್ನಿ. Thank you so much Renukamba sister, ಹೇಗಿದ್ದೀರಾ? ಲೈವಿಗೊಂದು ಲೈಕ್ ಕೊಡಿ please. Thank you so much ನಮ್ಮ ಲೈವಿಗೆ ಬಂದಿದ್ದಕ್ಕೆ.
840 ಸಿಸ್ಟರ್, ಕಾಲು ಗಂಟೆ ಸಪೋರ್ಟ್ ಮಾಡ್ತೀನಿ. ಓಕೆ ಓಕೆ, ನೀವು ಕಾಲು ಗಂಟೆ ಆದರೆ ನಾನು ಹಾಫ್ ಆ್ಯನ್ ಅವರ್ ಸಪೋರ್ಟ್ ಮಾಡ್ತೀನಿ. ಹೌದು, ನಿಮ್ಮದು ವೈಫೈ ಇದೆಯಲ್ಲ? ಇಲ್ಲ, ಅದು ಡಿಸ್ಕನೆಕ್ಟ್, ಸ್ವಲ್ಪ network problem. Thank you, thank you so much, super support, thank you. ಏನಿಲ್ಲ, 2K ಆಗಿದೆ ಅಷ್ಟೇ. 2K near ಇದ್ದೀನಿ. ಸೊ ಅರ್ನಲ್ ಬರಲಿಲ್ಲ, 2K ಕಮ್ ಇದರಲ್ಲಾಗಿದೆ, ಅನಾಲಿಟಿಕ್ಸಲ್ಲಿ ಆಗಿದೆ, 2K ಆಗಿದೆ. ಅರ್ನಲ್ ಬರಬೇಕು 2K ಆಗಲಿಕ್ಕೆ, ಇನ್ನೂ ಬೇಕಾಗತ್ತೆ. ಹಾಯ್ ಹಾಯ್ ಶೀತಲ್ ಸಿಸ್ಟರ್, ಬರ್ರಿ ಬನ್ನಿ, welcome welcome, thank you so much ನಮ್ಮ ಲೈವಿಗೆ ಬಂದಿದ್ದಕ್ಕೆ ತುಂಬ ಹೃದಯದ ಧನ್ಯವಾದ. ಸಿಸ್ಟರ್ ಲೈವ್ ಮಾಡ್ತಾ ಇದ್ರಲ್ಲ ಸಿಸ್ಟರ್, ಹೇಗೆ ಪರವಾಗಿಲ್ವಾ? ಅದು ಸ್ಕ್ರೀನ್ ಲೈವ್ ಅದು ನಾನು ಜಾಸ್ತಿ ಮಾಡಿಲ್ಲ, ಸ್ವಲ್ಪ ಮಾಡಿದ್ದು, ಅದು ಜಾಸ್ತಿ ಮಾಡಿಲ್ಲ ನಾನು, ಅದು ಜಾಸ್ತಿ ಬರಲ್ಲ ನನಗೆ. ಈ ಚಾನಲ್ ಸರ್ ಮಾಡಿ ಎಷ್ಟು ತಿಂಗಳಾಯಿತು? ನಾನು ಲಾಸ್ಟ್ ಏಪ್ರಿಲಲ್ಲಿ. ಸೊ ನಾನು ಲೈವ್ ಮಾಡಿ ಸ್ಟುಡಿಯೋ ಸ್ಟಾರ್ಟ್ ಮಾಡಿ ನಾನು 4 ಮಂತ್ ಆಯಿತು. Thank you Renukamba, Rama Rama ಅಂತಿದ್ದಾರೆ, thank you ಅಂತಿದ್ದಾರೆ, thank you thank you thank you Seema sister, thank you. ಅರ್ನಲ್ಲಿ connect double H ನೋಡಬೇಕು, thank you.
ಅರ್ನಲ್ಲಿ ಕನೆಕ್ಟ್ ಸಿಸ್ಟರ್, ಡಬಲ್ ಎಚ್ ನೋಡ್ಬೋದು, ನೋಡೋದು. ಅರ್ನಲ್ಲಿ ಕರೆಕ್ಟ್ ಸಿಸ್ಟರ್, ಡಬಲ್ ಹೆಚ್ ನೋಡೋದು ಹೌದು. Thank you, thank you, thank you, thank you Sita sister, thank you. ಕಾಲಕ್ಕ ಹೌದು ಹೌದು ಹೌದು, ಡಿಸ್ಟರ್ಬ್ ಆಗ್ತಾ ಏನು ಮಾಡೋದು, ಏನು ಮಾಡೋದು ಹೇಳು. Thank you, thank you so much Sheetal sister, thank you, thank you, thank you so much. Super support, thank you Sheetal sister, thank you. ಊಟ ಆಯ್ತಾ ಶೀತಲ್ ಸಿಸ್ಟರ್? ಊಟ ಆಯ್ತು ಅಕ್ಕ. ಹೌದಾ, ಊಟ ಆಯ್ತು, ಊಟ ಆಯ್ತು, ನಂದಾಯ್ತು, ನಿಮ್ದಾಯ್ತಾ? ಏನು ಇವತ್ತು ಸ್ಪೆಷಲ್ ಊಟಕ್ಕೆ? ಇವತ್ತೇನು ಇಲ್ಲ, ನನ್ನ ಲೈವ್ ಪೂರ ಎಕ್ಕುಟ್ಟು ಹೋಗ್ತಾ ಇದೆ, ಏನು ಮಾಡೋದು? ಫೋನ್ ಬರ್ತಾ ಇದೆ. ಹೌದೌದು, ಫೋನ್ ಹೋಯ್ತು. ನೋ ಅಕ್ಕ ಅಂತಿದ್ರೆ. ಹಾಯ್ ಆನಂದಣ್ಣ, ಬನ್ನಿ ಬನ್ನಿ, welcome. Phone ಬರ್ತಾ ಇದೆ ಅಂತ ನಿಮಗೆ ಅಂದೆ. ಹೌದು, ಕಟ್ ಮಾಡಿದೆ, ಮಾದ್ರು ಮಾಡ್ತಾರೆ, ಕಟ್ ಮಾಡಿದ್ರು. ರೈಸ್ ಆ್ಯಂಡ್ ಸಾಂಬಾರ್ ಅಕ್ಕ ಅಂತಿದ್ದಾರೆ. Thank you, thank you, thank you. Good evening ಆನಂದಣ್ಣ, ಹೇಗಿದ್ದೀರಾ? Thank you so much ನಮ್ಮ ಲೈವಿಗೆ ಬಂದಿದ್ದಕ್ಕೆ ತುಂಬ ಹೃದಯದ ಧನ್ಯವಾದ. ಹೇಗಿದ್ದೀರಾ? Good evening, good evening. Support ಅಂತಿದ್ದಾರೆ. Thank you Sheetal sister, thank you, thank you so much, thank you so much. Super support, thank you. Rama Rama ಅಂತಂದ್ರೆ ರೇಣುಕಾ ಸಿಸ್ಟರು, thank you. Raman ಕರೀತಾ ಇದ್ದಾರೆ, Raman. Thank you, thank you Sheetal sister, thank you, thank you, thank you, thank you. YT studio ಆಮೇಲೆ ವ್ಯೂಸ್ ತೋರಿಸ್ತಲ್ಲ, ಅಲ್ಲಿ ಕಡಿಮೆನೇ ಇದೆ, ಅವರು ಜಾಸ್ತಿ ಇದೆ ಹೇಗೆ? ಏನೇನು YT studio ಆಮೇಲೆ ವ್ಯೂಸ್ ತೋರಿಸ್ತಲ್ಲ, ಅಲ್ಲಿ ಕಡಿಮೆನೇ ಇದೆ, ಅರ್ನಲ್ಲಿ ಜಾಸ್ತಿ ಇದೆ. ಅರ್ನಲ್ಲಿ ಜಾಸ್ತಿ ಇದೆಯಾ, ವ್ಯೂಸಲ್ಲಿ ಕಡಿಮೆ ಇದೆಯಾ? ಇಲ್ಲ, ನೀವು ಅದು ಜಸ್ಟ್ ಒಂದು ವಾರದ್ದೇನೋ ತೋರಿಸುತ್ತೆ, ನೀವು ಅದೇನೋ ಮಿಸ್ಟೇಕ್ ಮಾಡ್ಕೊಂಡಿದ್ದೀರಾ. Thank you, thank you. Menu YT ಸ್ಟುಡಿಯೋಲಿ ಕಡಿಮೆ ತೋರಿಸುತ್ತೆ. ಅದು ಒಂದು 24 ಡೇ 24 ಅವರ್ಸು ತೋರ್ಸತ್ತೆ ಇರಬೇಕದು ಹೆಚ್ಚಾಗಿ. ನಂಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ಅದು ಫುಲ್ ಟೋಟಲ್ದಲ್ಲ ಅದು. ಹಾಯ್ ಹಾಯ್ ವಾಣಿ ಸಿಸ್ಟರ್, ಬನ್ನಿ. Thank you so much. ಹೇಗಿದ್ದೀರಾ? 365 ಡೇಸ್ ಕರೆಕ್ಟ್ ಅಕ್ಕ? ಹೌದೌದು, 365 ಡೇಸಲ್ಲಿ ನೋಡಬೇಕು. ಬಟ್ ಅದರಲ್ಲಿ ಇರೋದನ್ನು ಅರ್ನಲ್ಲಿ ಹಾಕ್ತಾರಲ್ವಾ, ಅದೆಲ್ಲ ಡಿಡಕ್ಟ್ ಮಾಡಿ ಅರ್ನಲ್ಲಿ ಕೊಡ್ತಾರೆ. ಅರ್ನಲ್ಲಿ ಬರೋದು ಕನ್ಫರ್ಮ್ ನಮ್ಮದು WH.
ಅರ್ನಲ್ಲಿ ಬರೋದು ಕನ್ಫರ್ಮ್ WH ನಮ್ಮದು. ಹೌದೌದು, ಕಳಬೇಡ ಕಳಬೇಡ ಅಂತಿದ್ದಾರೆ. Thank you Vani sister, thank you. ಬನ್ನಿ ಇವೆಲ್ಲ ವಾಣಿ ಸಿಸ್ಟರ್, ಹೇಗಿದ್ದೀರಾ? ಹಾಯ್ ಆನಂದಣ್ಣ, ಊಟ ಆಯ್ತಾ? ವಾಣಿ ಸಿಸ್ಟರ್ ಊಟ ಆಯ್ತಾ? Welcome to my live channel. ಲೈವಿಗೊಂದು like ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ please. Thank you so much ನಮ್ಮ ಲೈವಿಗೆ ಬಂದಿದ್ದಕ್ಕೆ. ಎಷ್ಟು ಬೇಗ ಅಡಿಗೆ ಆಯಿತು ಸಿಸ್ಟರ್ ಆಫೀಸಿಂದ ಬಂದು? ಇಲ್ಲ, ನಂದಿತ್ತು, ಸಾಂಬಾರಿತ್ತು, ರೈಸ್ ಇತ್ತು, ಎಲ್ಲ ಇತ್ತು, ಅದಕ್ಕೆ. Thank you Sheetal sister. Fine sis, ನೀವು ಹೇಗಿದ್ದೀರಾ? ನಾನು super. Thank you, thank you Vani sister, thank you. ನಂದು ಮಧ್ಯಾಹ್ನ 3 ಗಂಟೆಗೆ. ಇವತ್ತು ಮಾಡೇ ಇಲ್ಲ, ನಾನು ಡೈಲಿ ನೋಡ್ತಾ ಇದ್ದೀನಿ, ಇವತ್ತೇ ನಿನ್ನೆ ಮೊನ್ನೆ ಅಲ್ಲ. ನಿಮ್ಮದು ಲೈವೇ ಸಿಕ್ಕಿಲ್ಲ ನನಗೆ. ನೋಡ್ತಾ ಇದ್ದೀನಿ ನಾನು ಇವತ್ತೇ ನಿನ್ನೆ ಮೊನ್ನೆ ಎಲ್ಲ ನೋಡಿದೆ ನಿಮ್ಮ ಲೈವ್. ಕರೆಕ್ಟ್ ಅಕ್ಕ ಅಂತಿದ್ದಾರೆ, ಹೌದು. Thank you. Hi Vani sis ಅಂತಿದ್ದಾರೆ. Thank you. Hi Sheetal sis ಅಂತಿದ್ದಾರೆ. WH ಕಮ್ಮಿ ಆಗುತ್ತೆ ಯಾಕೆ? WH ಕಮ್ಮಿ ಆಗೋದಂದರೆ ನೀವು ಒಂದು ಮೊಬೈಲಲ್ಲಿ ಒಂದು ನೆಟ್ವರ್ಕ್ ಯೂಸ್ ಮಾಡಿ 3-4 ಮೊಬೈಲಿಂದ ಪ್ಲೇ ಲಿಸ್ಟ್ ಓಡಿಸಿದ್ರೆ ಅದು ಯೂಸ್ ಆಗಲ್ಲ, ಒಂದೇ ಯೂಸ್ ಆಗೋದು. ಅದು ಶೋ ಆಗತ್ತೆ, ಆಮೇಲೆ ನಾಳೆ ದಿನ ಡಿಡಕ್ಟ್ ಆಗ್ಬಿಡುತ್ತೆ. ಹಾಗಾಗಿ ಒಂದು ಮೊಬೈಲಲ್ಲಿ ಒಂದೇ ಯೂಸ್ ಮಾಡ್ಕೋಬೇಕು, ಒಂದು ನೆಟ್ವರ್ಕಲ್ಲಿ. ಹಾಗಾದ್ರೆ ಮಾತ್ರ WH ಬರೋದು. ಅದು ಒಂದು ನೆಟ್ವರ್ಕಲ್ಲಿ 2-3 ಮೊಬೈಲ್ ಯೂಸ್ ಮಾಡಿದ್ರೆ ಅದು ಯೂಸ್ ಆಗಲ್ಲ, ಲೆಸ್ ಮಾಡ್ತಾರೆ. ಆಮೇಲೆ ನೀವು ಬೇರೆ ಬೇರೆ ಇದು ಬೇರೆ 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 ವಿಡಿಯೋ ತಂದು ಹಾಕಿದ್ರೆ ಸೊ ಅದು ವಾಚ್ ಓವರ್ ಬರುತ್ತೆ. ಆಮೇಲೆ ನೀವು ಮೋನೋ ಹಾಕುವಾಗ, ಮೋನೋ ಅಪ್ಲೈ ಮಾಡುವಾಗ ಅದೇನೂ ಇರಲ್ಲ, ಅದನ್ನು ಅವರು ರಿಸ್ಟ್ರಿಕ್ಷನ್ ಹಾಕ್ತಾರೆ, ಅದನ್ನು ಡಿಲೀಟ್ ಮಾಡಿ ಅಂತ ಮೆಸೇಜ್ ಹಾಕ್ತಾರೆ ನೋಡಿ. ಅದಕ್ಕೆ ಬೇರೆ ಯಾವ ವಿಡಿಯೋ ಹಾಕ್ಬಾರ್ದು, ನಾವೇನು ಎಡಿಟ್ ಮಾಡಿ ಹಾಕ್ತೀವೋ ಅದಷ್ಟೇ ವಿಡಿಯೋ ಇರಬೇಕು. ಬೇರೆಯವ್ರ ಎಡಿಟಿಂಗ್ ವಿಡಿಯೋ ನಾವು ತಂದು ಹಾಕಿದ್ರೆ ಅದು YT ಅವರು ಡಿಲೀಟ್ ಮಾಡಿ ಅಂತಾರೆ. ಪ್ಲೀಸ್ ನಾಳೆಯಿಂದ ನನ್ನ ಲೈವ್ಗೆ ಬನ್ನಿ ಅಂತ. ಆಯಿತು, ಇವತ್ತು ಮಾಡಿದ್ರ? ಎಷ್ಟು ಗಂಟೆಗೆ ಸಿಕ್ಕಿಲ್ವಲ್ಲ ನನಗೆ? ಚೆಕ್ ಮಾಡಿದ್ದೀನಿ ನಾನು ಇವತ್ತು, ನಿಜವಾಗ್ಲೂ. ಇವತ್ತು ನಾನು ನಿಮ್ಮ ವೇಟ್ ಮಾಡ್ತಾ ಇದ್ದೆ ನಿಮ್ಮ ಲೈವಿಗೆ ಬರಬೇಕು ಅಂತಾನೆ. ಸೊ ಚೆಕ್ ಮಾಡಿದೆ, ಇವತ್ತು ನಿಮ್ಮ ಲೈವೇ ಸಿಕ್ಕಿಲ್ಲ. ನಾನು ಎಲ್ಲರಿಗೂ ಸಪೋರ್ಟ್ ಕೊಡ್ತೀನಿ, ನೀವು ಎಲ್ಲರೂ ಬಂದು ಬನ್ನಿ. ವಾಣಿ ಸಿಸ್ಟರ್ ಏನು ಗೊತ್ತಾ, ಒಂದು ವಿಡಿಯೋಗೆ 3 ಕಮೆಂಟ್ ಹಾಕಿ ಆಯ್ತಾ? ನಾನು ಒಂದು ವಿಡಿಯೋ ನೋಡ್ರೆ 3 ಕಮೆಂಟ್ ಹಾಕಿ, ಡಿಫ್ರೆಂಟ್ ಡಿಫ್ರೆಂಟು, ಏನೋ ವೈರಲ್ ಆಗತ್ತಂತೆ, ಗೊತ್ತಿಲ್ಲ. ನಾವು ನೀವು ಟ್ರೈ ಮಾಡಿ ನೋಡೋಣ. ನಾನು ಕೂಡ ನಿಮ್ಮದು ವಿಡಿಯೋಗೆ ಕಮೆಂಟ್ ಹಾಕ್ತೀನಿ, 3 ವಿಡಿಯೋ ಹಾಕಿ 3 ಕಮೆಂಟ್ ಹಾಕ್ತೀನಿ ಒಂದು ವಿಡಿಯೋಗೆ, ಓಕೆನಾ? ವೈರಲ್ ಆಗತ್ತಂತೆ, ಲಚ್ಚು ಬ್ರದರ್ ಹೇಳಿದಾರಂತೆ. Okay Vani sister, I will come ಪಕ್ಕಾ ಅಂತಿದ್ದಾರೆ. Thank you. ಜೊತೆ ಹೀಗೊಂದು thank you, thank you, thank you so much. ಊಟ ಮಾಡ್ಬೇಕು ಅಮ್ಮ rangoli video ಮಾತ್ರನೇ 3 3 ಕಮೆಂಟ್ ಹಾಕಿದ್ದೆ, ಹೌದಾ? ಓಕೆ, thank you. Hi ಕಂದ ಅಂತ, thank you, thank you, thank you, thank you so much, thank you. Hi Somu Samu ಅಂತಿದ್ದಾರೆ. Thank you Sheetal sister. Pooja ರಾಘವೇಂದ್ರಾಯ ಅಂತಿದ್ದಾರೆ, thank you. Hi ವಾಣಿಯಮ್ಮ, ಊಟ ಆಯ್ತಮ್ಮ ಅಂತ ಕೇಳ್ತಾರೆ. ಹಾಯ್ ಶೀತಲಮ್ಮ, ಊಟ ಆಯ್ತಮ್ಮ? ನಿಮಗೆ ಎಷ್ಟು ಬೇಕು ಏನು ಮೋನೋ ಆಗೋಕೆ? ನಂಗಿನ್ನು 2K ಬೇಕು ಸಿಸ್ಟರ್. 2K ಆಗಿದೆ, 2K ಬೇಕು. ಆ 2K ಇನ್ನೂ ಅರ್ನಗೆ ಬಂದಿಲ್ಲ, ಅನಾಲಿಟಿಕ್ಸ್ ಅಲ್ಲಿ ಆಗಿದೆ. ಲೈಕ್ ಡನ್ ಅಂತ, ಹಾಯ್ ಸಿಸ್ ಅಂತ. ಆಮೇಲೆ ಹಾಯ್ ರೇಣುಕಮ್ಮ, ಊಟ ಆಯ್ತಾ ಅಂತ ಕೇಳಿದ್ರು. ಓಕೆ ಅಂತಿದ್ರೆ. ಯಾಕೆ ನಾಗು ಸಿಸ್ಟರ್, ಯಾಕೆ? ಸಾರಿ, ನಾನು ಫುಲ್ ಬ್ಯುಸಿ ಇದ್ದೆ, ಬರ್ಲಿಕ್ಕಾಗ ಜಾಸ್ತಿ ಒಂದು 10 ನಿಮಿಷನ ಸಪೋರ್ಟ್ ಮಾಡಿದೆ ಅನ್ಕೊಂತೀನಿ. 10 ಅಲ್ಲ 15 ನಿಮಿಷನ ಸಪೋರ್ಟ್ ಮಾಡಿದೆ. ರಂಗೋಲಿ ಸಿಸ್, ನಿಮ್ದು ಮೌನ ಆಗೋಕೆ ಎಷ್ಟು ಬೇಕು? ಇನ್ನು 2K ಬೇಕಮ್ಮ. ಅಯ್ಯೋ ದೇವ್ರೆ, ನೋಡಿ ಒಂದು ಮೊಬೈಲ್ ಇದೆ ನಂದು, ಒಂದೇ ಮೊಬೈಲ್ ಇದೆ. ಹೌದಾ? ಮೋಸ್ಟ್ಲಿ ಏನ್ ಗೊತ್ತಾ ಆನಂದಣ್ಣ, ನೀವು ಲೈವ್ ಮಾಡ್ತೀರಲ್ಲ, 2-3 ದಿನ ಲೈವ್ ಮಾಡಿಲ್ಲ ಅಂದ್ರೆ ನಿಮ್ದು WH less ಆಗ್ತದೆ. ಒಂದೊಂದು ಟೈಮ್ ಹಂಗೆ ಮಾಡ್ತಾರೆ ಅವರು, ಓಕೆನಾ? ಜೊತೆಗೆ ಹೀಗೊಂದು ಅಂತಾರೆ. Thank you. Okay sis ಅಂತಿದ್ದಾರೆ. rangoli ಸಿಸ್ ವಿಡಿಯೋಗೆ ಮಾತ್ರ 3. ಆಯ್ತಪ್ಪ ಆಯ್ತಪ್ಪ, ನಾನು 4 ಮೆಸೇಜ್ ಹಾಕಿ ಹೋಗ್ತೀನಿ ಸಿಸ್. ಸಿಸ್ಟರ್, ನಾನು ಬಂದು ಎಷ್ಟೊಂದು 4 ಮೆಸೇಜ್ ಅಲ್ಲ, ನಾನು ಒಂದು 15 ನಿಮಿಷ ಇದ್ರು ಎಷ್ಟೊಂದು ಮೆಸೇಜ್ ಮಾಡ್ತೀನಿ. ಓಕೆ, ನಿಮ್ಮಿಷ್ಟ, ನೀವು ಎಷ್ಟು ಹಾಕ್ತೀರೋ ಅಷ್ಟೇ, ನಂದೇನಿಲ್ಲ. Thank you Renuka sister, thank you. ಊಟ ಅಂತಿದ್ದಾರೆ. Thank you Sam, thank you. Sita sister, ಹೌದಾ ಸೀಸ್ ಅಂತಿದ್ದಾರೆ. ಹೌದೌದು, ಒಬ್ಬರು ಬೇರೆ ಬೇರೆ ಇದೆಲ್ಲ ಹಾಕ್ತಾರೆ ಸಿಸ್ಟರ್, ವಿಡಿಯೋ ಆಮೇಲೆ ಕಟ್ ಆಗ್ತಾ ಇರಲ್ಲ, ಕಟ್ ಮಾಡ್ತಾರಲ್ವಾ? ಹೌದು, ಬೇರೆಯವ್ರು ಎಡಿಟ್. ಈಗ ನೋಡಿ, ಮೊನ್ನೆ ಎಲ್ಲ ಮೋನಲಿಸಾ ವಿಡಿಯೋಸ್ ಎಲ್ಲ ಹಾಕಿದ್ರಲ್ವಾ, ವಾಚ್ ಅವರ್ ಬಂದಿದೆ. ಆಮೇಲೆ ಮೋನಾಗ ಅಪ್ಲೈ ಮಾಡುವಾಗ ಅದನ್ನ ಡಿಲೀಟ್ ಮಾಡಿ ಅಂತ ಮೆಸೇಜ್ ಹಾಕ್ತಾರೆ, ಮೋನನ ಕ್ಯಾನ್ಸಲ್ ಆಗ್ತಾರೆ, ರಿಟರ್ನ್ ಆಗ್ತಾರೆ ಅಷ್ಟೇ. ಎಡಿಟ್ ನಮ್ದಷ್ಟೇ ಇರಬೇಕು. Thank you Vani sister, thank you Sheetal sister, thank you thank you thank you thank you Vani sister, thank you. Nice nice ಅಂತಿದ್ದಾರೆ. Thank you Vani sister, thank you thank you thank you so much. ಆಮೇಲೆ ಕಟ್ ಮಾಡ್ತಾರಲ್ಲ, ಹೌದೌದು ಕಟ್ ಮಾಡ್ತಾರೆ. ಆಮೇಲೆ ಡಿಲೀಟ್ ಮಾಡಿ ಅಂತ ಮೌನಾಗ ಅಪ್ಲೈ ಆದರೆ ಕ್ಯಾನ್ಸಲ್ ಆಗಿ ಬರುತ್ತೆ. ನೀವು ಈ ಮಾಡಿ ಮೆಸೇಜ್, ಈ ವಿಡಿಯೋನ ಡಿಲೀಟ್ ಮಾಡಿ ಅಂತ ಬರ್ತದೆ. ಏನು ನಗು ವಾಣಿ ಸಿಸ್ಟರ್ ನಗಡ್ತೆ. ಇಲ್ಲ, 4 ಮೆಸೇಜ್ 5 ಮಿನಿಟ್ ಇರಲಿಲ್ಲ, ನಾನು ಮಾತಾಡ್ತಾ ಇದ್ದೀನಿ, ನೀವು ಇಲ್ಲ. ನಾನು ಬಸ್ ತುಂಬ ರಶ್ ಇತ್ತು, ಕೇಳಿಸ್ಕೊಳಕ್ಕೆ ನನಗೆ ಇಲ್ಲ, ಅಲ್ಲಿ ನಾನು ಮ್ಯೂಟ್ ಇಟ್ಕೊಂಡಿರ್ತೀನಿ. ಸೊ ನಾನು ಬಸ್ ರಶ್ ತುಂಬ ಇತ್ತು, ಆದ್ರೂ ಮೆಸೇಜ್ ಆದಷ್ಟು ಮಾಡಿದೆ ನಾನು. ಆಮೇಲೆ ನೀವು ನನಗೆ 2 ದಿನ ಬಂದಿಲ್ಲ, ನಾನು ಆದ್ರೂ ಬಂದೆ. ಸೊ ಸಪೋರ್ಟ್ ಮಾಡೋಣ ಅಂತ ಬಂದೆ. ನೀವು ನನಗೆ 2 ದಿನ ಮೆಸೇಜ್ ಬರಲಿಲ್ಲ ನನ್ನ ಲೈವಿಗೆ ನೀವು, ಆದ್ರೂ ನಾನು ಇವತ್ತು ಬಂದೆ. ನಾನು ಇನ್ನೇನು ಬಂದಿದ್ದೆ, ಮೊನ್ನೆನೂ ಬಂದಿದ್ದೆ ನಿಮ್ಮ ಲೈವಿಗೆ. ಓಕೆ, ಪರವಾಗಿಲ್ಲ ನಾಗು ಸಿಸ್ಟರ್, ತೊಂದರೆ ಇಲ್ಲ. Thank you Vani sister, thank you. ಹೌದು ಸಿಸ್ಟರ್, ಒಂದು ಅಡಿಗೆ ಮಾಡಿದರೆ ಒಂದು ಇದು ಮಾಡಿದರೆ ಅದು ಮಧ್ಯೆ ಮಧ್ಯೆ ನೋಡ್ತಾ ನೋಡ್ತಾ ಕಮೆಂಟ್ ಹಾಕಬೇಕು. ಹೌದು, ಅಡುಗೆ ಮಾಡುವಾಗ, ಹೌದು ಹೌದು, ಅಡುಗೆ ಮಾಡುವಾಗ ಎಷ್ಟೋ ಟೈಮ್ ಒಂದೊಂದು ಸೀದೋಗಿರುತ್ತೆ, ಒಗ್ಗರಣೆ ಕೊಡ್ತಿರೋಕೆ ಸೀದೋಗಿರುತ್ತೆ, ಸಾರು ಕುದಿಸ ಸಾರು ಉಕ್ಕ ಚೆಲ್ಲೋಗಿರುತ್ತೆ.
ಗೊತ್ತಾ ಕಮೆಂಟ್ ಮಾಡೋ ಟೈಮಲ್ಲಿ. Thank you thank you Nagu sister, Samuel thank you, Samuel thank you, Nagu sister thank you. Nagu sis ನಾನು ಇದೇ, ನೀವು ಬನ್ನಿ ನಾಳೆ ಅಂತಿದ್ದಾರೆ. ನಾನು ಇದೇ 3 ಗಂಟೆಗೆ ವಾಣಿ ಸಿಸ್ಟರ್ ಲೈವ್ ಇದೆ ಅಂತೆ ನೋಡಿ, ಹೋಗಿ ಎಲ್ಲ ಸಪೋರ್ಟ್ ಮಾಡೋಣ ಬನ್ನಿ. ಜೊತೆಗೆ ಈಗ ಒಂದು ಅಂತಾರೆ. Thank you, thank you, thank you so much Jeevan ಅಂತೆ. Thank you Vani sister, thank you Samuel, thank you Sita sister, thank you, thank you Nagu sister, thank you Vani sister. ನಾನು ಹನುಮಂತನ ವಿಡಿಯೋ ಹಾಕಿದ್ನಲ್ಲ ಸಿಸ್ಟರ್ ಬಿಗ್ ಬಾಸ್ದು ಇಂದು ಅಂತಿದ್ದಾರೆ. ಹೌದಾ, ನೀವು ಎಡಿಟ್ ಮಾಡಿದ್ದೀರಾ? ನೀವು ಫೋಟೋ ಎಲ್ಲ ತಂದು ಎಡಿಟ್ ಮಾಡಿದ್ದೀರಾ ಅಥವಾ ಎಡಿಟ್ ಮಾಡಿದವ್ರನ್ನ ತೆಗೆದು ಅಪ್ಲೋಡ್ ಮಾಡಿದ್ದೀರಾ? Thank you thank you, thank you so much Nagu sister, thank you Sita sister, thank you Vani sister, thank you. ಇಲ್ಲ, ನಿಜವಾಗ್ಲೂ ಬೇರೆ ವಿಡಿಯೋ ತಂದು ಹಾಕಿದ್ರೆ, ನಾನು 2 ವಿಡಿಯೋ ಹಾಕಿದ್ದೀನಿ, ಅದು ಇವಾಗಲ್ಲ, ಮೊದಲು ಹಾಕಿರೋದು, ಇವಾಗ ಹಾಕಿರೋದಲ್ಲ, 2 ವಿಡಿಯೋ ಹಾಕಿದ್ದೀನಿ. ಆ 2 ವಿಡಿಯೋ ನಾನು ಮೋನೋ ಅಪ್ಲೋಡ್ ಮಾಡುವಾಗ ಡಿಲೀಟ್ ಮಾಡಬೇಕು. Thank you, thank you. ಗಿಡವಾಗಿ ಬಗ್ಗದು ಜಗದ Samuel thank you, thank you. ಲೋಕಣ್ಣ welcome, thank you so much ಲೋಕಣ್ಣ, ಹೇಗಿದೆಯಾ? Thank you Vani sister, thank you so much. Sheetal sister thank you, Vani sister thank you, ಲೋಕಣ್ಣ thank you, Vani sister thank you so much, Vani sister thank you, ಲೋಕಣ್ಣ thank you, Sheetal Renukam thank you Renuka sister. Shorts ವಿಡಿಯೋಗೆ WH ಬರಲ್ಲ ಅಂತ ಹೇಳ್ತಾರೆ. ಅದು ಬರಲ್ಲ, ಅದೇ ಅದಕ್ಕೆ ಅಂದರೆ ಅದಕ್ಕೆ ಬೇರೆ ಮೋನೋ ಇರುತ್ತಲ್ವಾ, ಅದು ಕೌಂಟ್ ಆಗಲ್ಲ. ಏನೋ ಒಂದು ವ್ಯೂಸ್ ಜಾಸ್ತಿ ಆಗ್ಲಿಕ್ಕೆ, ಸಬ್ಸ್ಕ್ರೈಬ್ ಜಾಸ್ತಿ ಆಗ್ಲಿಕ್ಕೆ ಹಾಕ್ಕೊಳ್ತಾರೆ ಅಷ್ಟೇ, ಅದಕ್ಕೆ ಜಾಸ್ತಿ ಬರಲ್ಲ. ಆಮೇಲೆ ನಾಗು ಸಿಸ್ಟರ್, ಒಂದು ವಿಡಿಯೋ ನೋಡಿದ್ರೆ 3 ಕಮೆಂಟ್ ಹಾಕಿ, ಒಂದು ವಿಡಿಯೋಗೆ 3 ಕಮೆಂಟ್ ಡಿಫ್ರೆಂಟ್ ಡಿಫ್ರೆಂಟ್ ಕಮೆಂಟ್ ಹಾಕಿದ್ರೆ ಬೇಗ ವೈರಲ್ ಆಗತ್ತಂತೆ. ದಯವಿಟ್ಟು ನನ್ನ ವಿಡಿಯೋಗೆ ಯಾರು 3 ಕಮೆಂಟ್ ಹಾಕ್ತಾರೆ, ಖಂಡಿತವಾಗ್ಲೂ ನಿಮ್ಮ ವಿಡಿಯೋಗೆ 3 ಕಮೆಂಟ್ ಹಾಕೇ ಹಾಕ್ತೀನಿ ಡಿಫ್ರೆಂಟಾಗಿ, ಓಕೆನಾ? Thank you ಅಂತಿದ್ದಾರೆ ರೇಣುಕಾಂಬ ಸಿಸ್ಟರ್. ವೈರಲ್ ಆಗತ್ತಂತೆ ಇವರು ಯಾರು ನಮ್ಮ ಲಚ್ಚು ಬ್ರದರ್ ಹೇಳ್ರಂತೆ ನೋಡಿ, ಹೇಳಿದ್ದಾರೆ. Thank you ಲೋಕಣ್ಣ. ಲೋಕಣ್ಣ ನನ್ನ ವಿಡಿಯೋಗೆಲ್ಲ 3 3 ಕಮೆಂಟ್ ಹಾಕಪ್ಪ ಲೋಕಣ್ಣ, ಪ್ಲೀಸ್ ಲೋಕಣ್ಣ, 3 3 ಕಮೆಂಟ್ ಹಾಕು ಲೋಕಣ್ಣ. ಲೋಕಣ್ಣ ಹಾಕ್ತಾನೆ, ನಾನು ಒಂದೊಂದ್ಸಲ 2-3 ವಿಡಿಯೋ, ಒಂದೊಂದ್ಸಲ ಒಂದೊಂದು ವಿಡಿಯೋಗೆ 3 3 ಕಮೆಂಟ್ ಹಾಕ್ತಾನೆ. ಲೋಕಣ್ಣ ಏನೋ ನಗಾಡ್ತಿದೆ, ಏನು ಸಮಾಚಾರ ಹೇಳು ಹೇಳು ಲೋಕಣ್ಣ, ಏನು ಸಮಾಚಾರ? Thank you, thank you, thank you so much, super support, thank you Samuel, thank you. ಗಿಡವಾಗಿದ್ದು ಬಗ್ಗದು thank you Samuel, thank you. ನಾನು ಬೆಳಿಗ್ಗೆ ಬಂದಿದ್ದೆ, ಕಮೆಂಟ್ ಹಾಕಿ ಆನ್ ಇಟ್ಟಿದ್ದೆ. ಇಲ್ಲ, ನಿಮ್ಮದು ಒಂದು ಕಮೆಂಟು ಇಲ್ಲ, ನೀವು ಇವತ್ತು ನನಗೆ ಬಂದಿಲ್ಲ. Thank you ಲೋಕಣ್ಣ, ಸ್ಯಾಮಲ್ thank you ಲೋಕಣ್ಣ, thank you Samuel. ಕಂದ್ರೆ ಹೆಂಗೆ ಹಾಯ್ ಸ್ಯಾಮಲ್ ಅಂತಿದ್ದಾರೆ, ಸ್ಯಾಮಲ್ thank you. Okay, ಪರವಾಗಿಲ್ಲ ನಾಗು ಸಿಸ್ಟರ್, ಪರವಾಗಿಲ್ಲ. Thank you Renukamba, thank you ಲೋಕಣ್ಣ, thank you. ಮಾರ್ನಿಂಗ್ಗೆ ಕೆಲಸ ಜಾಸ್ತಿ ಗೊತ್ತು ನನಗೆ, ಹುಡುಗಿರಿಗೆ ಮಾರ್ನಿಂಗ್ ಕೆಲಸ ಜಾಸ್ತಿ ಇರುತ್ತೆ, ಮಕ್ಕಳಿಗೆ ಸ್ಕೂಲ್ಗೆ ಹೋಗಿ ಕಳ್ಸೋದಿರುತ್ತೆ ಗೊತ್ತು ನನಗೆ. ಹಾಯ್ ರೇಣುಕಮ್ಮ, ಸಂಜೆ ಬಂದರೂ ಸಾಕು. ನಿಮಗೆ 2 ಟೈಮ್ ಬನ್ನಿ ಅಂತ ನಾನಂತೂ ಹೇಳ್ತಾ ಇಲ್ಲ, ನನಗೆ ಒಂದು ಟೈಮ್ ಬಂದರೂ ಸಾಕು. Thank you Samuel, thank you.
Naga Renukamma thank you Renuka Samuel thank you. ಎಲ್ಲಿಂದಲೋ ಬಂದವರು ಯಾರಿಗಾಗ ಬದುಕು. ಹೌದು ಹೌದು. Thank you Samuel, thank you. Super support Renukamma. Rama Rama ಅಂತಿದ್ದಾರೆ, ಊಟ ಅಂತಿದ್ದಾರೆ, ಗಿಡವಾಗಿ ಬಗದ ಅಂತಾರೆ. Thank you thank you thank you. ಸುತ್ತಲೂ ಅದಕ್ಕೂ ಹಲೋ ಆಲ್ ಅಂತಿದ್ದಾರೆ ರೇಣುಕಮ್ಮ. ಅದಕ್ಕೋಸ್ಕರ 2 ಟೈಮ್ ಲೈವ್ ಮಾಡೋದು. ಒಂದು ಟೈಮ್ ಯಾರಿಗೆ ಬರ್ಲಿಕ್ಕಾಗಿಲ್ಲ, ಮತ್ತೊಂದು ಟೈಮ್ ಬರೋಕ್ಕಾಗತ್ತೆ ಅಂತ 2 ಟೈಮ್ ಲೈವ್ ಮಾಡೋದು ಅದಕ್ಕೋಸ್ಕರನೇ. ಎಲ್ಲರಿಗೂ ಒಂದೇ ಟೈಮ್ ಲೈವಿಗೆ ಬರೋಕ್ಕಾಗಲ್ಲ. Thank you. ನಾನು ಜಾಸ್ತಿ ಓಕೆ, ನಾ ಹಾಕ್ತೀನಿ ನಾನು, ನೀವು ಹಾಕಿ ಸಿಸ್. ಓಕೆ ಓಕೆ, ಖಂಡಿತವಾಗಲು. Renukamma thank you thank you thank you thank you. Nagu sis thank you. Samuel thank you. ಹೌದು ಹಾಗೆ ಮಾಡುವ, ನೀವು ಹಾಗೆ ಮಾಡಿ, ಎಲ್ಲರೂ ಮಾಡಬೇಕು. ಹೌದು ರೇಣುಕಾಂಬ ಸಿಸ್ಟರ್, ರೇಣುಕಾಂಬ ಸಿಸ್ಟರ್ದು ಎಷ್ಟು ವಿಡಿಯೋ ನೋಡ್ತೀನಿ, ಒಂದು ನನಗೆ ರಿಟರ್ನ್ ಬರ್ತಾನೆ ಇಲ್ಲ Renukamba sister. Nagu sister thank you. Samuel thank you thank you thank you thank you thank you Samuel thank you. ನಿಮಗೆ ನನ್ನ ಕಮೆಂಟ್ ಶೋ ಆಗ್ತದೆ ಇಲ್ಲ ಗೊತ್ತಿಲ್ಲ ರೇಣುಕಾಂಬ ಸಿಸ್ಟರ್. Thank you. ಎಲ್ಲಿಂದಲೂ ಬಂದದ್ದು ಹಾಯ್ ಸಿಸ್ ಅಂತ ಬಂದರು ನಮ್ಮ ಸೋಮಶೇಖರ. ಕೀರ್ತಿ ಸಿಸ್ಟರ್ ಬನ್ನಿ, welcome. Thank you so much Keerthi sister, welcome. Samuel thank you. Nagu sister thank you. Somal thank you thank you thank you thank you. ಊಟ ಆಯ್ತಾ? ಊಟ ಆಯಿತು ಸಿಸ್ಟರ್, ಊಟ ಮಾಡಿ ಲೈವ್ ಗೊತ್ತೆ. ನಿಮ್ದಾಯ್ತಾ? Thank you. ನಾನು ಒಂದೇ ಟೈಮ್ ಲೈವ್ ಮಾಡೋದು ಸಂಜೆ. ಗೊತ್ತು ಗೊತ್ತು ನನಗೆ ಸಿಸ್ಟರ್, ಗೊತ್ತು. ಅದಕ್ಕೇನೆ ಹೇಳೋದು, ಯಾವ್ದಾದ್ರು ಒಂದು ಟೈಮ್ ಬಂದರೆ ಸಾಕು ನನಗೆ ಅಂತ. Thank you. Like done Sam, thank you thank you thank you thank you. ಊಟ thank you. Super support ಭಾಗ್ಯದ ಬೆಳೆಗಾರ ಅಂತಿದ್ದಾರೆ Renukamma sister. Thank you Renukamma sister, thank you Renukamma sister. ಖಂಡಿತವಾಗ್ಲೂ ನಾಳೆ ನಿಮಗೆ ಖಂಡಿತವಾಗ್ಲೂ ನನ್ನ ಸಪೋರ್ಟ್ ಇದ್ದೇ ಇರುತ್ತೆ ನಾಳೆ, ಆಯಿತಾ? Thank you. Long ವಿಡಿಯೋಗೆ ವ್ಯೂಸ್ ಬರ್ತಾ ಇಲ್ಲ. ಹ್ಞೂ ಹೌದು ಆನಂದಣ್ಣ, ನೀವು ನಾನಂತೂ ನಿನ್ನೆ ವಿಡಿಯೋ ಸುಮಾರು ನೋಡಿದ್ದೆ. ಸೊ ಕಮೆಂಟು ನಿನಗೆ ಬರಲ್ಲ ಅನ್ಕೊಂತೀನಿ ನಾನು, ಯಾಕಂದರೆ ನನ್ನ ಕಮೆಂಟು ನಿನ್ನ ವಿಡಿಯೋಗೆ ಹೈಡ್ ಆಗ್ತಾ ಇದೆ, ಯಾಕೆ ಅಂತ ಗೊತ್ತಿಲ್ಲ, ಹೈಡ್ ಆಗ್ತಾ ಇದೆ. ಸೊ ನನ್ನ ವಿಡಿಯೋನು ನೋಡಪ್ಪ. ನಿಮ್ಮ ಲೈವ್ ಆನ್ ಮಾಡಿದಾಗ ನಾನು ಬರ್ತೀನಿ, ಮೆಸೇಜ್ ಹಾಕ್ತೀನಿ, ನೀವು ಲೈವ್ ಶೋನೇ ಆಗಲ್ಲ ಮೆಸೇಜು. ಓಕೆ ಸಿಸ್ಟರ್, ಕಾಲ್ ಗಂಟೆ ಆಯಿತು ಸಿಸ್ಟರ್. ಓಕೆ ಓಕೆ, ನಾನು ಹಾಫ್ ಗಂಟೆ ಇರ್ತೀನಿ, ಹಾಫ್ ಆನ್ ಅವರ್ ಇರ್ತೀನಿ, ಓಕೆನಾ? Thank you. 90 sister ಬನ್ನಿ, welcome sister, welcome. Thank you so much. ನಮ್ಮ ಲೈವಿಗೆ ಬಂದಿದ್ದಕ್ಕೆ ತುಂಬ ಹೃದಯದ ಧನ್ಯವಾದ. ಯಾಕೆ 90 ಸಿಸ್ಟರ್ ಲೈವ್ ಮ್ಯೂಟ್ ಲೈವ್ ಮಾಡ್ತೀರಾ? ಏನು ಡಬಲ್ ಎಚ್ ಬರಲ್ಲ ಸಿಸ್ಟರ್. ಸೊ ನೀವು ಕೆಲಸ ಮಾಡ್ತಾನೆ ಮಾತಾಡಿ, ಹಾಗೇನೆ ಹಾಗೆ ಮಾತಾಡ್ತಾ ಮಾಡಿ. ಓಕೆ ಬಾಯ್, ಕಾಲ್ ಗಂಟೆ. Thank you thank you Renukamma sister. Like done sister ಅಂತಿದ್ದಾರೆ. Thank you. Yes sister ಅಂತಿದ್ದಾರೆ. ಊಟ ಆಯ್ತಾ ಸಿಸ್ಟರ್ ಅಂತಿದ್ದಾರೆ. ಊಟ ಆಯ್ತು ಸಿಸ್ಟರ್, ನಿಮ್ದಾಯ್ತಾ ಊಟ? ಏನು ಊಟ ಅಂತ? ತರಕಾರಿ ತರಕಾರಿ. Thank you thank you thank you so much. ಏನು ಇಲ್ಲ ಸಿಸ್, ಮಾಡಬೇಕು ಅಂತಿದ್ದಾರೆ. ಹೌದಾ? ಏನು ಸ್ಪೆಷಲು ಕೀರ್ತಿ ಸಿಸ್ಟರ್ ಅಡುಗೆ? Thank you thank you thank you so much.
ನೋಡಿ ಹಾಕಿದ್ದೀನಿ. ರೇಣುಕಾಂಬ ಸಿಸ್ಟರ್, 27 ಮಿನಿಟ್ ಫುಲ್ ನೋಡಿದ್ರಾ? ಖಂಡಿತವಾಗ್ಲೂ ನೀವು ಫುಲ್ ನೋಡಿಲ್ಲ ಅನ್ಕೋತೀನಿ ನಾನು. ದಯವಿಟ್ಟು 27 ಮಿನಿಟ್ ಫುಲ್ ನೋಡಿ, ಒನ್ ಟೈಮ್ ಫುಲ್ ನೋಡಿ ಆಯಿತಾ? ಒಂದು 3 ಕಮೆಂಟ್ ಹಾಕಿ ಒನ್ ಟೈಮ್ ಫುಲ್ ನೋಡಿ ದಯವಿಟ್ಟು. 27 ಮಿನಿಟ್ ನೀವು ಖಂಡಿತ ನೋಡಿಲ್ಲ. ಸೊ ದಯವಿಟ್ಟು ಸ್ಪೀಡ್ ಅಂದರೆ ನೀವೇನಾದರೂ ಕೆಲಸ ಮಾಡ್ತಾ ಇರ್ಬೇಕಿದ್ರೆ ಆನ್ ಇಟ್ಕೊಂಡು ಫುಲ್ ನೋಡಿ ಆಯಿತಾ? Thank you, thank you, thank you. Super support, thank you Samuel, thank you. Super support. Hi Samuel, ಊಟ ಆಯ್ತಾ ಕಂದ ಅಂತ ಕೇಳ್ತಿದ್ದಾರೆ. So Keerthi sister thank you. ಈ ನಿಟ್ಟಿನಲ್ಲಿ Nagu sister thank you, Samuel thank you, Nagu sister thank you, Samuel thank you, thank you, thank you. ಧನ್ಯವಾದ. ನೋಡಿ ಸಿಸ್ಟರ್, ಚೆಕ್ ಮಾಡಿ ಆಯಿತಾ? ನಂದು ಒಂದು ಕಮೆಂಟು ಬರಲಿ ಶೋ ಆಗಲ್ಲ. ನಿಮ್ಮ ಪುಷ್ಪ ನೋಡಿದ್ದೀನಿ ನಾನು, ಚೆನ್ನಾಗಿತ್ತು. ಹೌದಾ ಸಿಸ್ಟರ್? ದಯವಿಟ್ಟು 3 ಕಮೆಂಟ್ ಹಾಕಿ ಒಂದು ವಿಡಿಯೋಗೆ ಡಿಫ್ರೆಂಟಾಗಿ ಮೂರು ಕಮೆಂಟ್ ಹಾಕಿ. ನಾನು ಕೂಡ ನಿಮ್ಮ ವಿಡಿಯೋಗೆ 3 ಕಮೆಂಟ್ ಹಾಕ್ತೀನಿ ಡಿಫ್ರೆಂಟಾಗಿ, ಓಕೆನಾ? Thank you Nagu sister. Thank you Nagu sister, thank you. Okay sister ಅಂತಿದೆ 90 ಸಿಸ್ಟರ್. 90 ಸಿಸ್ಟರ್, ನನ್ನ ವಿಡಿಯೋ ನೋಡಿ ಒಂದು 3 ಕಮೆಂಟ್ ಹಾಕಿ, ಒಂದು ವಿಡಿಯೋಗೆ 3 ಕಮೆಂಟ್ ಹಾಕಿ ಆಯಿತಾ? ಡಿಫ್ರೆಂಟಾಗಿ ವೈರಲ್ ಆಗತ್ತಂತೆ, ಗೊತ್ತಿಲ್ಲ, ನೋಡೋಣ, ನಾವು ಟ್ರೈ ಮಾಡೋಣ, ಹೇಗಾಗತ್ತೆ ನೋಡೋಣ. ಒಂದು ವಾರ ಟ್ರೈ ಮಾಡೋಣ, ಒಂದು ವಾರ ಒಂದು 15 ದಿನ ಟ್ರೈ ಮಾಡೋಣ. ಅದು ಹೌದಂದರೆ ನೋಡೋಣ, ಮುಂದುವರ್ಸೋಣ ಇದೇನೆ. Thank you Samuel, thank you, thank you. ನಿಮ್ಮ ಶಾರ್ಟ್ ವಿಡಿಯೋ ಎಲ್ಲ ನೋಡಿ ಕಮೆಂಟ್ ಹಾಕಿದ್ದೀನಿ ಸಿಸ್ಟರ್. ಶಾರ್ಟ್ ವಿಡಿಯೋ ನೋಡಿದ್ರೆ ಏನು ಪ್ರಯೋಜನ ಇಲ್ಲ, ದಯವಿಟ್ಟು ಲಾಂಗ್ ವಿಡಿಯೋ. ನಾನು ಯಾರ್ದು ಜಾಸ್ತಿ ಶಾರ್ಟ್ ವಿಡಿಯೋ ನೋಡೋಕೆ ಹೋಗಲ್ಲ, ಲಾಂಗ್ ವಿಡಿಯೋನೇ ನೋಡೋದು. ದಯವಿಟ್ಟು ಲಾಂಗ್ ವಿಡಿಯೋ ನೋಡಿ please. Thank you, thank you. ನೀವು ಶಾರ್ಟ್ ವಿಡಿಯೋ ನೋಡಿದ್ರೆ WH ಏನು ಯೂಸ್ ಆಗಲ್ಲ ನಮಗೆ, ಓಕೆನಾ? ನಿಮಗೂ ಕೂಡ, ನೀವು ಬೇರೆಯವ್ರು ನೋಡೋದಲ್ಲ, ನಿಮ್ಗೆ ಯಾರು ಶಾರ್ಟ್ ವಿಡಿಯೋ ನೋಡಿದ್ರೆ ನಿಮಗೂ ಕೂಡ ಪ್ರಯೋಜನ ಇರಲ್ಲ. ದಯವಿಟ್ಟು ಒಂದು ಲಾಂಗ್ ವಿಡಿಯೋ ನೋಡಿ ಆಯಿತಾ? Thank you. ಅನ್ನ ರಸಂ ಸಿಸ್ಟರ್, ಹೌದಾ? Okay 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 sister. Keerthi sister ಹೇಳೋದು ಗೊತ್ತಾಯ್ತಾ? ಒಂದು ಕಮೆಂಟ್, ಒಂದು ವಿಡಿಯೋಗೆ 3 ಕಮೆಂಟ್ ಹಾಕ್ಬೇಕಂತೆ, ವೈರಲ್ ಆಗತ್ತಂತೆ. ಡಿಫ್ರೆಂಟಾಗಿ 3 ಕಮೆಂಟ್ ಹಾಕಿ, ಯಾಕಂದ್ರೆ ಇವ್ರು ಮೂರ್ ಮೂರ್ ಸಲ ಹಾಕಿ ಲಚ್ಚು ಬ್ರದರ್ ಹೇಳಿದ್ರಂತೆ, ಓಕೆನಾ?